ಎಲ್ರಿಗೂ ನಮಸ್ಕಾರ. ನಾನು ರಾಮ್ ಸಮರಲಿ, ಕೆ ಆರ್ ಎಸ್ ಪಕ್ಷದ ರಾಯಚೂರು ಜಿಲ್ಲಾ ಯುವ ಘಟಕ ಅಧ್ಯಕ್ಷ ಹಾಗೂ ಅಂಬೇಡ್ಕರ್ ಯುವ ಪಡೆಯ ರಾಜ್ಯ ಸಂಘಟನಾ ಕಾರ್ಯದರ್ಶಿ. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಅರೋಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಸುಮಾರು ಮೂಲಭೂತ ಸೌಲಭ್ಯಗಳು ಮತ್ತು ಅಲ್ಲಿರತಕ್ಕಂತಹ ಒಂದು ಕಳಪೆ ಕಾಮಗಾರಿಗಳ ಬಗ್ಗೆ ವಿಶೇಷವಾಗಿ ಸತತ ಒಂದು ವರ್ಷಗಳಿಂದ ಸತತ ಒಂದು ವರ್ಷಗಳಿಂದ ನಮ್ಮ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ನಾವು ಮನವಿ ಪತ್ರ ಕೊಟ್ಟಿದ್ದೇವೆ. ಆದರೆ ಇಲ್ಲಿಯವರೆಗೆ ಯಾವುದೇ ತರಹದ ಪಿ ಡಿ ಅವರಿಗೆ ನೋಟಿಸ್ ಕಳಿಸಿಲ್ಲ. ಇದು ಎಷ್ಟು ಬೇಜವಾಬ್ದಾರಿ ಎಂಬುದು ಮೇಲ್ನೋಟದ ಎತ್ತಿ ತೋರಿಸ್ತದೆ. ನಾನು ಯಾಕಂದರೆ ನಾನು ನೇರವಾಗಿ ಸುಮ್ಮನೆ ನಾನು ಮಾತಿನ ಮುಖಾಂತರ ಹೇಳ್ತಿಲ್ಲ, ಇಲ್ಲಿ ಇಲ್ಲಿ ನೇರವಾಗಿ ದಾಖಲಾತಿ ಇದಾವ. ಮತ್ತು ವಿಶೇಷವಾಗಿ ಎರಡು ಸಾವಿರದ ಇಪ್ಪತ್ತೆರಡು ಎರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಘನತ್ಯಾಜ್ಯ ವಿಲೇವಾರಿ ಘಟಕ ವತಿಯಿಂದ ಸುಮ್ಮನೆ ಹೆಸರಿಗೆ ಮಾತ್ರ ಹೆಸರಿಗೆ ಮಾತ್ರ ಒಂದೂವರೆ ಲಕ್ಷ ಡೀಸೆಲ್ ಅಂದರೆ ವಾಹನ ಆದಪ್ಪ ಘನತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ವಿಲೇ ವಿಲೇವಾರಿ ಮಾಡ್ತಿದ್ದೇವೆ, ಆ ಚರಂಡಿ ನಿರ್ಮಾಣ ಆದಪ್ಪ ಸ್ವಚ್ಛತೆಗೊಳಿಸ್ತೀವಿ, ಅದರಲ್ಲಿ ಒಂದೂವರೆ ಲಕ್ಷ ರೂಪಾಯಿ ಡ ವಾಹನ ಡೀಸೆಲಲ್ಲಿ ಒಂದೂವರೆ ಲಕ್ಷ ರೂಪಾಯಿ ದುರ್ಬಳಕೆ ಮಾಡಿಕೊಂಡಿದ್ದಾರೆ. ನಾವು ಕಂಪ್ಲೇಂಟ್ ಸಿ ಅವರು ಮಾಡಿರ್ತಾರೆ, ಅವರು ವರದಿ ಕಳಿಸಿ ಯಾರು ಕಳಿಸಿರ್ತಾರೆ, ತಾಲೂಕು ಪಂಚಾಯತ್ ಕಳಿಸಿದ್ದಾರೆ. ಆದರೆ ಇಲ್ಲಿಯವರೆಗೆ ಇವರು ಯಾವುದೇ ತರಹದ ಈ ಅವರಿಗೆ ಇದಪ್ಪ ಸಾರಿ ಇದಪ್ಪ ಪಿ ಡಿ ಅವರಿಗೆ ಒಂದು ನೋಟಿಸ್ ಕಳಿಸ್ಬಿಟ್ಟು ಯಾವುದೇ ತರಹದಲ್ಲಿ ತನಿಖೆ ಕಳಿಸಿಲ್ಲ. ಒಂದು ಇನ್ನು ಒಂದು ಅದೇ ರೀತಿಯಾಗಿ ಅಲ್ಲಿರತಕ್ಕಂತಹ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗಳಿಗೆ ಮೂಲಭೂತ ಸೌಲಭ್ಯಗಳು, ಕಿಟಕಿ ಮತ್ತು ಬಲ್ಪು ಬಲ್ಪು ಮತ್ತು ವಿಶೇಷವಾಗಿ ಅಲ್ಲಿ ಶೌಚಾಲಯಗಳ ಬಗ್ಗೆ ನಾನಾ ರೀತಿಯ ಸೌಲಭ್ಯಗಳನ್ನು ಒದಗಿಸಿಕೊಡೆಂದು ಮನವಿ ಪತ್ರ ಕೊಟ್ಟಿದ್ದೇವೆ. ಅದಕ್ಕೆ ಒಂದು ಕಂಪ್ಲೇಂಟ್ದಾರಿಗೆ ಕಂಪ್ಲೇಂಟ್ದಾರಿಗೆ ಒಂದು ಹಿಂಬರ ಮತ್ತೆ ಕೊಟ್ಟಿಲ್ಲ. ಇದು ಎಷ್ಟು ಬೇಜವಾಬ್ದಾರಿ. ಆ ಕಂಪ್ಲೇಂಟ್ದಾರಿಗೆ ಯಾವ ರೀತಿ ಅದು ನೀವು ನೀವು ಕೊಟ್ಟಿರ್ತಕ್ಕಂತಹ ಮಾಹಿತಿ ಯಾವ ರೀತಿ ಯಾವ ಪ್ರತಿಕ್ರಿಯೆಯಲ್ಲಿದೆ ಎಂದು ಮಾಹಿತಿ ಕೊಟ್ಟಿಲ್ಲ. ಅದೇ ರೀತಿಯಾಗಿ ಸುಮಾರು ಲೆಟರ್ ಇದ್ದೇವೆ ಇಲ್ಲಿ. ನಾವು ಯಾರು ಕೊಟ್ಟಿದ್ವು, ಸಿ ಒ ಇದಪ್ಪ ಸಾರಿ ಇ ಒ ಕೊಟ್ಟಿದ್ದು. ಇಲ್ಲಿ ನೋಡ್ರಿ, ಇದು ಕೊಟ್ಟಿದ್ದೆ, ಇಲ್ಲಿದೆ ಲೆಟ್ರು. ಅದೇ ಇದೇನಪ್ಪ ಅಂದ್ರೆ ಅಂಗನವಾಡಿ ಅಂದ್ರೆ ಅರೋಲಿ ಗ್ರಾಮದ ಅಂಗನವಾಡಿ ಕೇಂದ್ರ ಅಂದ್ರೆ ಎಸ್ ಸಿ ಮೂರಿನ ಅಂಗನವಾಡಿ ಕೇಂದ್ರಕ್ಕೆ ಅಲ್ಲಿರುವತಕ್ಕಂಥ ನೋಡಿ ಎಂತ ವ್ಯವಸ್ಥೆ ನೋಡಿದ್ದು. ಮೂರನೇ ಅಂಗನವಾಡಿ ಕೇಂದ್ರಕ್ಕೆ ಶೌಚಾಲಯ ಮತ್ತು ಕುಡಿಯ ನೀರು ವ್ಯವಸ್ಥೆ ಮಾಡಿಕೊಡಂದು ಲೆಟರ್ ಕೊಟ್ಟಿದ್ವಿ. ಯಾರು ಕೊಟ್ಟಿದ್ದೆ? ಇವರು ಕೊಟ್ಟಿದ್ದೀವಿ. ಇದೆಷ್ಟು ವರ್ಷ ಆಯ್ತು? ಎಷ್ಟು ವರ್ಷ ಆಯ್ತು ಇದು? ಇದು ಕೊಟ್ಬಿಟ್ಟು ಸುಮಾರು ಎರಡ್ ಸಾವಿರದ ಇಪ್ಪತ್ತ್ ಮೂರು ಅಂದ್ರೆ ಒಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಮನವಿ ಪತ್ರ ಕೊಟ್ಟಿದ್ದೇವೆ. ಇಲ್ಲಿಯವರೆಗೆ ಅಲ್ಲಿ ಶೌಚಾಲಯ ಇಲ್ಲ, ಕುಡಿಯ ನೀರು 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 ವ್ಯವಸ್ಥೆ ಇಲ್ಲ, ಸುಮ್ಮನೆ ನಾಮಕರಣ ವ್ಯವಸ್ಥೆ ಮಾತ್ರ ಈ ಕೆಲಸ ಮಾಡ್ತಾರೆ. ಈ ಬೇಜವಾಬ್ದಾರಿ ನಮ್ಮ ಸಿ ಸಿ ಅವರು ಗಮನಿಸಬೇಕು. ಸಿ ಅವರು ಗಮನಿಸಬೇಕು, ಇಲ್ಲಿರತಕ್ಕಂಥ ಆಡಳಿತಾಧಿಕಾರಿಗಳು ಗಮನಿಸಬೇಕು. ಇಷ್ಟು ಬೇಜವಾಬ್ದಾರಿಯಿಂದ ಕಾರ್ಯನಿರ್ವಹಿಸಿದ್ರೆ ಹೆಂಗಪ್ಪ? ಮತ್ತೆ ಅದೇ ರೀತಿಯಾಗಿ ಮಾನ್ವಿ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಅರೋಲಿ ಗ್ರಾಮ ಪಂಚಾಯತ್ ಎರಡನೇ ಸಿ ಸಿ ರಸ್ತೆ ಕಾಮಗಾರಿ ದಾಖಲೆಗಳನ್ನು ಪರಿಶೀಲನೆ ಮಾಡುವ ಕುರಿತು ಇದ್ರ ಬಗ್ಗೆ ಮನವಿ ಪತ್ರ ಕೊಟ್ಟಿದ್ದೇವೆ. ಆದ್ರೆ ಇದ್ರ ಬಗ್ಗೆ ಯಾವ ಪರಿಶೀಲನೆ ಮಾಡಿಲ್ಲ. ಅದೇ ರೀತಿಯಾಗಿ ಮತ್ತು ಐವತ್ತು ದಿನಗಳ ಕಳೆದರು ಇದ್ರ ಬಗ್ಗೆ ಕಾರ್ಯ ನಿರ್ವಹಿಸದ ಇವರ ಇವರವರನ್ನು ಅಮಾನತು ಮಾಡಿದ ಸಿ ಒ ಕೊಟ್ಟಿದ್ದೀವಿ. ಅದ್ರ ಪರವಾಗಿ ಪರವಾಗಿ ಇಲ್ಲಿ ಲೆಟರ್ ಬಂದಿದೆ, ಸಿ ಒ ಕಡೆಯಿಂದ ಲೆಟರ್ ಬಂದಿದೆ. ಇದು ಸಿ ಒ ಕಡೆಯಿಂದ ಏನಂತ ಬಂದಿದೆ, ಅದೇನೋ ಅದು ಲೆಟರ್ ಕೊಟ್ಟಿದ್ರಲ್ಲ, ಅದು ಎಷ್ಟು ವಾರದೊಳಗೆ ಸದರಿ ಅರ್ಜಿದಾರರ ದೂರಿನ ಬಗ್ಗೆ ನೀವು ಇವು ಇದುವರೆಗೆ ತೆಗೆದುಕೊಂಡ ಕ್ರಮ ಬಗ್ಗೆ ದೂರು ಒಂದು ವಾರದೊಳಗೆ ವರದಿಯನ್ನು ಸಲ್ಲಿಸಬೇಕೆಂದು ಯಾರು ಕೊಟ್ಟಿದ್ದಾರ? ಸಿ ಅವರವರು ಇ ಅವರವರು ಕಳಿಸಿದಾರ. ಆದ್ರೆ ಇಲ್ಲಿಯವರೆಗೆ ಎಲ್ಲಿ ಕಾಮಗಳು ಅಲ್ಲೇ ಇದಾವ. ಆದ್ರೆ ಸರ್ಕಾರ ಪಂಚಾಯತಿಯಲ್ಲಿ ಅನುದಾನ ಮಾತ್ರ ಬಳಕೆ ಆಗುತ್ತೆ ಹೊರತು ಅಲ್ಲಿರತಕ್ಕಂತಹ ಸೌಲಭ್ಯಗಳು ಯಾವ ತರ ಅಭಿವೃದ್ಧಿ ಆಗಿಲ್ಲ. ಇದು ಪ್ರತ್ಯೇಕ ಇಲ್ಲಿರತಕ್ಕಂತಹ ಇಲ್ಲಿ ದಾಖಲಾತಿ ದಾಖಲಾತಿಗಳು. ಮತ್ತು ವಿಶೇಷವಾಗಿ ಏನಂದ್ರೆ ಅಲ್ಲಿರತಕ್ಕಂತಹ ಸಿ ಒಟ್ಟಲ್ಲಿ ಹೇಳ್ಬೇಕಂದ್ರೆ ಅಲ್ಲಿರತಕ್ಕಂತಹ ಮೂಲಭೂತ ಸೌಲಭ್ಯಗಳು ಮತ್ತು ಚರಂಡಿ ವ್ಯವಸ್ಥೆಯಲ್ಲಿ ಯಾವುದೇ ತರಹದ ಒಂದು ಅಭಿವೃದ್ಧಿ ಕಾಮಗಾರ ಕಾಮಗಾರ ಕಾಮಗಳ ಕಾಮಗಾರಿಗಳೇ ಆಗಿಲ್ಲ. ಆದ್ರೆ ಅಲ್ಲಿರತಕ್ಕಂಥ ದುರ್ವ್ಯವಸ್ಥೆ ಮಾತ್ರ ಹದಗೆಟ್ಟಿದೆ. ಇನ್ನೂ ಒಂದು ವಿಶೇಷತೆ ಏನಂದ್ರೆ ನಮ್ಮ ಚೌಡಯ್ಯ ಪಿ ಡಿ ಅವ್ರನ್ನ ಅಮಾನತು ಮಾಡಬೇಕು. ಯಾಕಂದ್ರೆ ಅದು ಕೇಳ್ತೇವೆ, ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ನೇರವಾಗಿ ಪಿ ಡಿ ಅವ್ರಿಗೆ ಒಂದು ಲೆಟರ್ ಕೊಟ್ಟಿರ್ತೇವೆ. ಏನಂತ ಕೊಟ್ಟಿರ್ತೇವೆ? ಸರ್, ಅಂಗನವಾಡಿ ಕೇಂದ್ರಕ್ಕೆ, ಮೂರಿನ ಅಂಗನವಾಡಿ ಕೇಂದ್ರಕ್ಕೆ ನೀರಿನ ವ್ಯವಸ್ಥೆ ಮಾಡಿಕೊಡಿ, ಶೌಚಾಲಯ ಮಾಡಿಕೊಡಿ ಸರ್. ಅಲ್ಲಿರತಕ್ಕಂಥ ಕಾರ್ಯಕರ್ತರಿಗೆ ಮತ್ತು ಚಿಕ್ಕ ಮಕ್ಕಳಿಗೆ ಚಿಕ್ಕ ಮಕ್ಕಳಿಗೆ ತೊಂದರೆ ಆಗುತ್ತೆ ನಾವು ಹೇಳಿರ್ತೇವೆ. ಅದರ ಪರವಾಗಿ ಮಹಿಳಾ ಮತ್ತು ಮಕ್ಕಳ ಇಲಾಖೆಯಿಂದ ನೇರವಾಗಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಲೆಟರ್ ಕಳಿಸಿರ್ತಾರೆ. ಇಲ್ಲಿ ನಾನು ಹೇಳ್ತಿಲ್ಲ, ಇಲ್ಲಿ ಇದೆ ಲೆಟರ್ ಇದೆ, ನೇರವಾಗಿ ಲೆಟರ್ ಕಳಿಸಿರ್ತಾರೆ. ಆದ್ರೆ ನಮ್ಮ ಚೌಡಯ್ಯ ಪಿಡಿ ನೋಡು ಎಂತ ಒಂದು ನಾಯಕರಂದ್ರೆ ಅವರು ದೊಡ್ಡ ಕಾರ್ಯಕರ್ತರವರು, ಅಂದ್ರೆ ನಮ್ಮ ಅಭಿವೃದ್ಧಿ ಪಡಿಸೋರು ಅವರೇ ನಮ್ಮ ಊರೇನೆ. ಇದೆಷ್ಟು ದಿವಸ ಎಷ್ಟಾಯ್ತು? ಇದು ದಿನಾಂಕ ಮೂರು ಎರಡ್ ಸಾವಿರದ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೊಟ್ಟಿದ್ದು. ಏನಂತ ಕೊಟ್ಟಿದ್ದು? ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಅಧಿಕಾರಿಗಳು, ಶಿಶು ಅಭಿವೃದ್ಧಿ ಅಧಿಕಾರಿ ಏನಂತ ಕೊಟ್ಟಿದ್ದು? ಅಲ್ಲಿ ಹೋಗಪ್ಪ, ಅಲ್ಲಿ ಮೂರಿನ ಅಂಗನವಾಡಿ ಕೇಂದ್ರದಲ್ಲಿ ಏನು ಸಮಸ್ಯೆ ಇದೆ ಅಲ್ಲ, ಆ ನೀರಿನ ಸಮಸ್ಯೆ ಮತ್ತು ಶೌಚಾಲಯವನ್ನು ಮಾಡಿಕೊಡೊಂದು ಶಿಶು ಅಭಿವೃದ್ಧಿ ಅಧಿಕಾರಿಗಳು, ಮಹಿಳಾ ಮತ್ತು ಅಭಿವೃದ್ಧಿ ಅಧಿಕಾರಿ ಸಿ ಡಿ ಪಿ ಅವರು ಲೆಟರ್ ಕಳಿಸ್ತಾರೆ. ಅಂದ್ರೆ ಇಲ್ಲಿಯವರೆಗೆ ಸರ್ಕಾರದ ಅಧಿಕಾರಿಗಳಿಗೆ ಕಿಮ್ಮತ್ತು ಕೊಡದ ಪಿ ಡಿ ಅವರವರು ನಮ್ಮ ಸಾಮಾನ್ಯ ಜನರಿಗೆ ಒಂದು ಗೌರವ ಮತ್ತು ಘನತೆ ಕಾಪಾಡೋದ್ರಲ್ಲಿ ಯಾವ ಮಟ್ಟಕ್ಕಿದ್ದಾರೆ ಎಂದು ಮೇಲ್ನೋಟದ ತಿಳಿಸ್ತಾರೆ. ಆದ್ದರಿಂದ ಒಟ್ಟಲ್ಲಿ ಈ ಎಲ್ಲ ಸಮಸ್ಯೆಗಳು ಈ ಎಲ್ಲ ಸಮಸ್ಯೆಗಳು ಸುಮಾರು ಒಂದು ವರ್ಷ ಸತತ ಪ್ರಯತ್ನ ಮಾಡ್ತಿದ್ದೇವೆ. ಮತ್ತು ಈವರವರು ಈವರವರು ಒಂದು ನೋಟಿಸ್ ಕೂಡ ಕಳಿಸಿಲ್ಲ. ಆ ಒಬ್ಬ ಈವರವರಾಗಿ ಒಂದು ಹದಿನೈದು ದಿನ ಒಳಗಡೆ ಹದಿನೈದು ದಿನ ಒಳಗಡೆ ಏನ್ ಮಾಡ್ಬೇಕು? ಯಾವ ಸಂಬಂಧಪಟ್ಟ ಹಿಂಬರ ಅದೇ ಅದಪ್ಪ ಸಂಬಂಧಪಟ್ಟ ದೂರದಾರರಿಗೆ ಮತ್ತು ಯಾವ ಸಮಸ್ಯೆ ಅಧಿಕಾರಿಗಳಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಿಂಬರ ಕಳಿಸ್ಬೇಕು. ಆದ್ರೆ ಇಲ್ಲಿವರೆಗೆ ಒಂದು ಸತತ ವರ್ಷಗಳಾದ್ರೂ ಒಂದು ಹಿಂಬರ ಕೊಟ್ಟಿಲ್ಲ. ಇದನ್ನು ನಾವು ಖಂಡಿಸ್ತೇವೆ, ನಾವು ಖಂಡಿಸ್ತೇವೆ. ನಾವು ಮಾಡ್ತಿರೋದು ಸಮುದಾಯಕ್ಕೋಸ್ಕರ ಹೊರತು ವೈಯಕ್ತಿಕವಲ್ಲ. ನಾವು ಕೆ ಆರ್ ಎಸ್ ಪಕ್ಷದಿಂದ ಮಾತಾಡೋದು. ಇದೇ ತರ ಇದೇ ತರ ಬೇಜವಾಬ್ದಾರಿ ವಹಿಸಿದ್ರೆ ನಾವು ಹೋರಾಟ ಮಾಡುವುದು ಅನಿವಾರ್ಯವಾಗುತ್ತದೆ. ಮತ್ತು ಇನ್ನೂ ಒಂದು ಸಿ ಅವರವರು ಗಮನಿಸಬೇಕು, ಇವರವರ ಬೇಜವಾಬ್ದಾರಿ ಮತ್ತು ಪಿ ಡಿ ಅವರ ಬೇಜವಾಬ್ದಾರಿ ತಮ್ಮ ಗಮನಕ್ಕೆ ತಂದಿರ್ತೇವೆ. ಇಲ್ಲವಾದಲ್ಲಿ ಹೋರಾಟವನ್ನು ಎದುರಿಸಬೇಕಾಗುತ್ತೆ ಅಂತ ತಮ್ಮ ತಮ್ಮ ಗಮನಕ್ಕೆ ತರುತ್ತಿದ್ದೇವೆ. ನಮಸ್ಕಾರ.